Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution ಚಾನಲ್. ಶಕ್ತಿ ಯೋಜನೆ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ಶಕ್ತಿ ಯೋಜನೆ ಅಡಿ ಎಲ್ಲ ಮಹಿಳೆಯರಿಗೆ ಆಲ್ರೆಡಿ ಉಚಿತ ಬಸ್ ಪ್ರಯಾಣ ಕೂಡ ಸೌಲಭ್ಯ ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಎಲ್ಲರೂ ಕೂಡ ಉಚಿತವಾಗಿ ಕೂಡ ಪ್ರಯಾಣ ಮಾಡ್ತಾ ಇದ್ದಾರೆ. ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಬಸ್ಗಳ ಪ್ರಯಾಣಿಸುವ ಪ್ರಯಾಣಿಕರ ಸಂಖ್ಯೆ ಬಂದ್ಬಿಟ್ಟು ಗಣನೀಯವಾಗಿ ಹೆಚ್ಚಳ ಆಗ್ತಾ ಇದೆ. ಏನು ಹಿನ್ನೆಲೆಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಸಾಕಷ್ಟು ಕಡೆ ಎಲ್ಲ ಕಡೆ ಸೀಟ್ಗಳು ರಶ್ ಆಗ್ತಿದ್ದಾವೆ, ಜನ ಕೂಡ ನೂಕುನುಗ್ಗಲು ಕೂಡ ಮಾಡ್ತಾ ಇದ್ದಾರೆ, ಗಣನೀಯವಾಗಿ ಜನಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರಯಾಣ ಉತ್ತಮವಾಗಿರಲಿ, ಇನ್ನೂ ಕೂಡ ಉತ್ತಮವಾಗಿ ಇದನ್ನು ಮಾಡೋಕ್ಕೋಸ್ಕರ ಸಾರಿಗೆ ವ್ಯವಸ್ಥೆ ಕೂಡ ಸುಧಾರಣೆ ಕೂಡ ಮಾಡೋಕ್ಕೋಸ್ಕರ ಐದು ಸಾವಿರದ ಎಂಟುನೂರು ಹೊಸ ಬಸ್ಗಳನ್ನು ಕೂಡ ಸೇರ್ಪಡೆಗೆ ಅನುಮೋದನೆ ಕೂಡ ನೀಡಿದ್ದಾರೆ. ನಿಮಗೆ ಇನ್ನು ಟೆನ್ಷನ್ ಇರೋದಿಲ್ಲ, ಹೊಸದಾಗಿ ಹೆಚ್ಚುವರಿಯಾಗಿ ಬರೋಬ್ಬರಿ ಐದು ಸಾವಿರದ ಎಂಟುನೂರು ಹೊಸ ಬಸ್ಗಳನ್ನು ಸೇರ್ಪಡೆ ಮಾಡೋದಕ್ಕೆ ಅನುಮೋದನೆ ಪರ್ಮಿಷನ್ ಕೂಡ ನೀಡಿದ್ದಾರೆ. ಈಗ ಆಲ್ರೆಡಿ ಈ ಯೋಜನೆಯಡಿ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದು ಹೊಸ ಬಸ್ಗಳ ಕೂಡ ಖರೀದಿ ಪೂರ್ಣಗೊಂಡಿದೆ. ಹೊಸದಾಗಿ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದು ಬಸ್ಗಳು ಕೂಡ ಖರೀದಿ ಕೂಡ ಪೂರ್ಣಗೊಂಡಿದೆ. ಉಳಿದ ಬಸ್ಗಳು ಉಳಿದ ಬಸ್ಗಳನ್ನು ಕೂಡ ಹಂತ ಹಂತವಾಗಿ ರಾಜ್ಯ ರಸ್ತೆ ಸಾರಿಗೆ ನಿಗಮಕ್ಕೆ ಸೇರ್ಪಡೆಗೊಳಿಸಲಾಗುವುದು. ಅಂದರೆ ಹಂತ ಹಂತವಾಗಿ ಉಳಿದ ಬಸ್ಗಳನ್ನು ರಾಜ್ಯ ರಸ್ತೆ ಸಾರಿಗೆ ನಿಗಮ ನಿಗಮಕ್ಕೆ ಸೇರ್ಪಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಸುಧಾರಣೆ ಆಗೋ ರೀತಿ, ಅದೇ ರೀತಿ ಪ್ರಯಾಣಿಕರಿಗೆ ಹೆಚ್ಚು ಆರಾಮದಾಯಕವಾಗಿ ಸೇವೆ ಒದಗಿಸಲು ಸಹಾಯ ಮಾಡುತ್ತದೆ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಹೊಸದಾಗಿ ಐದು ಸಾವಿರಕ್ಕೂ ಹೆಚ್ಚು ಬಸ್ಗಳು ಕೂಡ ಬರ್ತವೆ. ಸಾಕಷ್ಟು ಕಡೆ ರಶ್ಗಳಾಗ್ತಾಯಿತ್ತು, ಸಮಸ್ಯೆ ಆಗ್ತಾಯಿತ್ತು. ಅದಕ್ಕೆ ಒಂದು ಫುಲ್ಲು ಎಲ್ಲ ಕಡೆ ಕೂಡ ಸಮಸ್ಯೆ ಸಾಲ್ವ್ ಆಗ್ತಿದ್ರು ಕೂಡ ಕೆಲವೊಂದು ಕಡೆ ಆಗ್ಬೋದು. ಈ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಎಕ್ಸ್ ಖಾತೆಯಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ನಮ್ಮ ಸರ್ಕಾರ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಕೂಡ ಬಲಪಡಿಸ್ತಾ ಇದೆ, ಗಂಭೀರ ಪ್ರಯತ್ನ ಕೂಡ ಮಾಡ್ತಾ ಇದೆ. ಹೊಸ ಬಸ್ ಸೇರ್ಪಡೆ ಪ್ರಯಾಣ ಕೂಡ ಇನ್ನಷ್ಟು ಸುಖ ಸುಖಕರವಾಗಿರುತ್ತೆ, ಸುರಕ್ಷಿತ ಹಾಗೂ ಆರಾಮದಾಯಕ ಆರಾಮದಾಯಕವಾಗಿ ಇರೋಕ್ಕೆ ಸಹಾಯ ಮಾಡುತ್ತದೆ ಅಂತ ಹೇಳಿದ್ದಾರೆ. ಈ ಹೆಜ್ಜೆಯಿಂದ ರಾಜ್ಯದ ಸಾರಿಗೆ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆ ಕೂಡ ಆಗ್ಬೋದು. ಬಸ್ಗಳು ಹೆಚ್ಚಳ ಆಗಿರೋ ಕಾರಣ ಪ್ರಯಾಣಿಕರಿಗೆ ಅನುಕೂಲ, ಮಾಲಿನ್ಯ ಕಂಟ್ರೋಲ್ ಆಗುತ್ತೆ, ಖಾಸಗಿ ವಾಹನ ಅವಲಂಬನೆ ಕಡಿಮೆ ಆಗ್ಬೋದು ಅಂತ ಹೇಳ್ತಾರೆ. ಒಟ್ಟಾರೆ ರೀತಿ ಹೆಚ್ಚುವರಿ ಬಸ್ ಕೊಟ್ಟಿರೋ ಕಾರಣ ಮಹಿಳೆಯರಿಗೂ ಕೂಡ ಶಕ್ತಿ ಯೋಜನೆ ಅಡಿ ಯಾರೆಲ್ಲ ಇದ್ದಾರೆ ಅವರಿಗೂ ಕೂಡ ಸಿಹಿ ಸುದ್ದಿ ಆಗ್ಬೋದು. ಇದು ಇವತ್ತಿನ ವಿಡಿಯೋ. Thank you.